Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಆನಿವರ್ಸರಿ ಬ್ಲಾಗ್ ಇದು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬೆಳಗ್ಗೆನೇ ಎದ್ದು ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ, ನಾನು ಮತ್ತು ನನ್ನ ಹಸ್ಬೆಂಡು. ಮಕ್ಕಳೆಲ್ಲ ಅಮ್ಮ ಮನೇಲಿದ್ದರು, ಸರಿ ನಾನು ಕೂಡ ಅಲ್ಲಿಗೆ ಹೋಗಬೇಕಾಗಿತ್ತು. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ ದೇವಸ್ಥಾನ ಬಂದ್ಬಿಟ್ಟು ನಮ್ಮನೆಯಿಂದ ಸ್ವಲ್ಪ ದೂರದಲ್ಲಿರೋದು, ಮಹಾಲಕ್ಷ್ಮಿ ಲೇಔಟಲ್ಲಿರೋ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಹೋಗ್ತಾನೆ ನಿಯರ್ ಬೈಯಲ್ಲಿ ಸ್ವಲ್ಪ ಹೂವು ಕಾಣಿಸ್ತು. ದುಡ್ಡು ಮಲ್ಲಿಗೆ ಹೂವು ನನಗಂತೂ ತುಂಬಾ ಇಷ್ಟ ದುಡ್ಡು ಮಲ್ಲಿಗೆ ಹೂವು ಅಂದರೆ. ಇನ್ನು ನನ್ನ ಹಸ್ಬೆಂಡ್ ಕೊಡಿಸ್ತೀನಿ ಅಂತ ಹೇಳಿ ಮುಂದೆ ಪಾಸ್ ಆಗಿದ್ದವ್ರು ಮತ್ತೆ ಹಿಂದೆ ಬಂದು ಹೂವು ಎಲ್ಲ ತೊಗೊಂಡು ಮುಡ್ಕೊಂಡು ಇವಾಗ ರಿಟರ್ನ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಮಹಾಲಕ್ಷ್ಮಿ ಲೇಔಟಲ್ಲಿರೋ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇವತ್ತು ಶುಕ್ರವಾರ ತೆಗ್ದಿರಬೇಕಾಗಿತ್ತು ದೇವಸ್ಥಾನ, ಅದು ತುಂಬಾ ಕ್ರೌಡ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಇವರು ಏನೋ ಅಲಂಕಾರ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಹತ್ತು ಗಂಟೆ ಆದರೂ ದೇವಸ್ಥಾನ ತೆಗಿಲೇ ಇಲ್ಲ. ಇನ್ನು ನಾವಲ್ಲೇ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಅಲ್ಲಿಂದ ಸರಿ ರಿಟರ್ನ್ ಹೋಗೋಣ. ನನ್ನ ಹಸ್ಬೆಂಡ್ಗೆ ಟೈಮ್ ಕೂಡ ಆಗಿಬಿಟ್ಟಿತ್ತು, ಅವ್ರ ಆಫೀಸಿಗೆ ಕೂಡ ಹೋಗಬೇಕಾಗಿತ್ತು, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಮನೇಲಿ ಕೂಡ ಟಿಫನ್ ಕೂಡ ಮಾಡಿರಲಿಲ್ಲ. ಇಲ್ಲಿ ನಾವು ಟಿಫನ್ ಮಾಡೋಣ ಅಂತ ಬಂದಿದ್ದೀವಿ ದೇವಸ್ಥಾನದಿಂದ. ದಾವಣಗೆರೆ ಬೆಣ್ಣೆ ದೋಸೆ ಅಂತ ಇದು ಮೇಯ್ನ್ ರೋಡಲ್ಲೇ ಇದೆ. ಇಲ್ಲಿಗೆ ಬಂದಿದ್ದೀವಿ. ಸರಿ ಇಲ್ಲಿ ಏನು ಬೇಕು ಅಂತ ಕೇಳಿದ್ರು, ಏನಾದರೂ ಕೊಡಿಸು ಅಂದರೆ ನನ್ನ ಹಸ್ಬೆಂಡ್ ಮಸಾಲೆ ದೋಸೆ ತೊಗೊಳೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಮಸಾಲೆ ದೋಸೆ ತೊಗೊಂಡ್ವಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂದ್ಕೊಂಡ್ವಿ. ಆ ಬೆಣ್ಣೆ ಎಲ್ಲ ಹಾಕಿ ಮಾಡಿದ್ರು, ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿತ್ತು, ಪ್ರೈಸ್ ವೈಸ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಇನ್ನು ಮಸಾಲೆ ದೋಸೆ ಎಲ್ಲ ತಿಂದ್ಕೊಂಡು ಮತ್ತೆ ನಮ್ಮ ನಮ್ಮ ಯಜಮಾನ್ರು ದೇವಸ್ಥಾನಕ್ಕೆ ಹೋಗು ಅಂದರು. ಆವಾಗಲೂ ಕೂಡ ದೇವಸ್ಥಾನ ತೆಗ್ದಿರಲಿಲ್ಲ. ಟಿಫನ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಹೋದೆ, ತೆಗ್ದಿರಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಅಲ್ಲೇ ಬಸ್ ಬಂತು. ಬಸ್ನ ಹತ್ಕೊಂಡು ಹತ್ಕೊಂಡ್ಬಿಟ್ಟೆ. ಬಸ್ಸಿಂದ ಮತ್ತೆ ಟಿ ವಿ ಎಸ್ ಕ್ರಾಸ್ ಹತ್ರ ಬಂದು ಮತ್ತೆ ಅಲ್ಲಿ ವೆಯ್ಟ್ ಮಾಡಿ ಮತ್ತೆ ಅಲ್ಲಿಂದ ಇನ್ನೊಂದು ಬಸ್ನ ಹತ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗೋಯಿತು. ಮತ್ತು ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತು ಮನೆಗೆ ಬಂದಮೇಲೆ ಅಮ್ಮ ಸ್ವಲ್ಪ ಉಪ್ಪಿಟ್ಟು ಮಾಡು ಅಂತ ಹೇಳಿದ್ರು. ಉಪ್ಪಿಟ್ಟು ಮತ್ತು ಪಾಯಸನ ಮಾಡಿದೆ. ಇನ್ನು ನೈಟ್ ನಾನ್ ವೆಜ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಇನ್ನು ಮಧ್ಯಾಹ್ನಕ್ಕೆ ಊಟ ಬೇಕಲ್ಲ, ಅಲ್ಲಿ ದೋಸೆ ತಿನ್ಕೊಂಬಂದಿದ್ದು. ಇಲ್ಲಿ ಮಧ್ಯಾಹ್ನಕ್ಕೆ ಉಪ್ಪಿಟ್ಟು ಮತ್ತು ಪಾಯಸ ಮಾಡಿದೆ, ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನಕ್ಕೂ ನಾನು, ನಮ್ಮಮ್ಮ, ಹುಡುಗರು, ನಮ್ಮ ಸೋನು, ನನ್ನ ತಮ್ಮ ಎಲ್ಲರೂ ಇದ್ದರು ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮತ್ತು ಪಾಯಸನ ಮಾಡಿಕೊಂಡು ಊಟನ ಮುಗಿಸ್ಕೊಂಡು ಮತ್ತೆ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡು ಅಡುಗೆ ಎಲ್ಲ ಮುಗಿಸ್ಕೊಂಡ್ವಿ.
ಗುಡಿ ಗುಡಿ
ಅಷ್ಟರೊಳಗಡೆ ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಿರಲಿಲ್ಲ ನಾನು, ಬೆಳಗ್ಗೆಯಿಂದ ಅಲ್ಲೂ ತೆಗ್ದಿರ್ಲಿಲ್ವಲ್ಲ. ಸರಿ ಇಲ್ಲಿ ನಮ್ಮನೆ ಹತ್ರನೇ ಇರೋ ಮಾರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು, ಜನ ನೀವೇ ನೋಡ್ತಾ ಇರ್ಬೋದು. ಅಮ್ಮವರೆಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿದ್ರು ಅಂದರು. ಸರಿ ನಾನು ಸ್ವಲ್ಪ ಲೇಟಾಗಿ ಹೋದರೆ ಜನ ಕಡಿಮೆ ಇರ್ತಾರೆ ಅಂತ ಹೇಳ್ಬಿಟ್ಟು ಇವಾಗ ನೈಟ್ ಎಂಟು ಗಂಟೆಗೆ ದೇವಸ್ಥಾನ ಹತ್ರ ಬಂದಿದ್ದೀನಿ. ಆದರೂ ಕ್ಯೂ ಸಿಸ್ಟಮ್ಮೇ ಇತ್ತು. ಬೇರೆ ದಿನಗಳೆಲ್ಲ ಇಷ್ಟೇನು ರಶ್ ಇರಲ್ಲ, ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಇಷ್ಟು ಕ್ರೌಡ್ ಇರುತ್ತೆ ದೇವಸ್ಥಾನದಲ್ಲಿ.
ಸರಿ, ಇನ್ನೇನು ಮಾಡೋದು, ನಾವು ಕೂಡ ಲೈನಲ್ಲೇ ಬಂದು ನಿಂತ್ಕೊಂಡ್ವಿ. ದೇವ್ರ ದರ್ಶನ ಮಾಡ್ಕೊಂಬೋಣ, ಯಾಕಂದರೆ ಬೆಳಗ್ಗೆ ಕೂಡ ದರ್ಶನ ಸರಿಯಾಗಿ ಆಗಿಲ್ಲ ನಮಗೆ. ಇಲ್ಲಿಂದ ಅಲ್ಲಿ ತನಕ ಹೋದ್ವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಆದರೂ ತೆಗ್ದಿರ್ಲಿಲ್ಲ, ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಇನ್ನು ಇಲ್ಲಿ ಮಾರಮ್ಮನ ದೇವಸ್ಥಾನದಲ್ಲಂತೂ ನೀವು ಹೇಳೋಂಗಿಲ್ಲ, ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ. ದೇವ್ರನ್ನ ಹತ್ರದಿಂದನೇ ನಿಂತ್ಕೊಂಡು ನೀವು ನೋಡ್ಬೋದು, ಅಷ್ಟು ಚೆನ್ನಾಗಿ ದೇವ್ರ ದರ್ಶನ ಆಗುತ್ತೆ. ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ರಿಟರ್ನ್ ವಾಪಸ್ ಬರ್ತಾಯಿದ್ದೀವಿ. ಈಚೆ ಬಂದಮೇಲೆ ಅಲ್ಲಿ ಪುಳಿಯೋಗರೆ ಮತ್ತು ಮೊಸರನ್ನ ಎಲ್ಲ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದನ ತಿಂದ್ಕೊಂಡು ಅದು ಚೆನ್ನಾಗಿತ್ತು, ಖಾರ ಖಾರವಾಗಿತ್ತು ಪುಳಿಯೋಗರೆ ಮತ್ತು ಮೊಸರನ್ನ ತಿನ್ಕೊಂಡು ಇವಾಗ ರಿಟರ್ನ್ ನಾವು ಮನೆ ಕಡೆ ಹೋಗ್ತಾಯಿದ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಬೆಳಗ್ಗೆನೇ ನನ್ನ ತಮ್ಮ ನಾನ್ ವೆಜ್ ತಂದ್ಕೊಟ್ಟು ಹೋಗಿದ್ದ. ನಮ್ಮ ಯಜಮಾನ್ರು ನಾನ್ ವೆಜ್ ಮಾಡೋಣ ಅಂದರು. ಇನ್ನು ತಂದ್ಕೊಟ್ಟು ಹೋಗಿದ್ದ. ಇನ್ನು ಕಬಾಬಿಗೆಲ್ಲ ಕಲಸಿಕ್ಕಿ ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ವಿ. ಅನ್ನ ಸಾಂಬಾರು ಮುದ್ದೆ ಎಲ್ಲ ಆಗಿತ್ತು. ಸರಿ, ಇನ್ನು ಕೇಕ್ ಕಟ್ಟಿಂಗ್ ಟೈಮು.
ನೀನು ಕೈ ಈ ಕಡೆ ಈ ಕಡೆ ಹಂಗೆ.
Happy ಆನಿವರ್ಸರಿ.
Happy
happy happy ಆನಿವರ್ಸರಿ.
ಭಾವ ಬರಲ್ಲ, ಹೈಟ್ ಸಾಲಲ್ಲ. ಸ್ಟ್ರೈಟ್ಗೆ ಚೆನ್ನಾಗಿತ್ತು. ಹಾಂ, ಕಟ್ ಮಾಡ್ರಿ.
ಇನ್ನು ಕೇಕ್ ಕಟ್ಟಿಂಗ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಿಸ್ ಆಗ್ಬಿಟ್ಟಿದೆ, ಅದನ್ನೇ ಸ್ವಲ್ಪ ವೀಡಿಯೋ ಇತ್ತಲ್ಲ ಅದನ್ನೇ ಸಹ ಆ್ಯಡ್ ಮಾಡಿದ್ದೀನಿ. ಇನ್ನು ಸಣ್ಣ ಪುಟ್ಟ ಇದೆಲ್ಲ ಕೇಕೆಲ್ಲ ತಿನ್ನಿಸ್ಕೊಂಡು ಇದೆಲ್ಲ ಮುಗಿಸಿ ಎಲ್ಲರಿಗೂ ಕೇಕೆಲ್ಲ ಹಂಚಿ ಮತ್ತು ಇನ್ನು ಅಡುಗೆ ಊಟ ಎಲ್ಲ ಮಾಡಿದ್ವಲ್ಲ, ಅನ್ನ ಸಾಂಬಾರು ಮುದ್ದೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಅಪ್ಪ ಅವರೆಲ್ಲ ದೇವಸ್ಥಾನಕ್ಕೆ ಹೋದರು. ನೆಕ್ಸ್ಟ್ ಡೇ ಶನಿವಾರ ನಾನು ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ.
ಬಾಲಾಜಿ
ಇನ್ನು ಆಂಟಿಯವರೆಲ್ಲ ಬಂದರು, ಅವರು ಕೂಡ ಹೊರ್ಟ್ರು, ನೈಟೇ ಹೊರ್ಟ್ಬಿಟ್ರು, ಇನ್ನು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು.
ಬಾಲಾಜಿ ಯಾಕೆ ಕೋಪ ಬಂದೈತಾ?
ಇನ್ನು ಶನಿವಾರ ಸಂಜೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಸ್ವಲ್ಪ ಯಾಕೆ? ಸ್ಮೈಲ್. ಎರಡು ಕೈ ಹಿಡ್ಕೊ ಹಿಂಗೆ.
ಏನು ಕೀರ್ತನ್, ಓ ಓ ಓ ಕತೆಗೆ. ಇನ್ನು ನಾನು ಶನಿವಾರ ಮತ್ತು ಯಾವುದೇ ರೀತಿ ವಿಡಿಯೋಗಳನ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸ್ಯಾರಿ ಕುಚ್ಚಿತ್ತಂತ ಅದನ್ನು ಕಟ್ಕೊಂಡು ಆ ಸಂಡೇ ಪೂರ್ತಿ ಅದನ್ನೇ ಮುಗಿಸ್ಕೊಂಡೆ. ಇನ್ನು ಸಂಡೇ ನೈಟು ಮತ್ತೆ ರಿಟರ್ನ್ ನಮ್ಮ ಮನೆಗೆ ಬಂದ್ವಿ.
ಕೀರ್ತನ್ ಬಂದ್ರ ಮನೆಗೆ?
ಅಮ್ಮ ಹುಡುಗರಿಗೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಅಡ್ಮಿಷನ್ಸ್ ಎಲ್ಲ ಮಾಡಬೇಕಾಗಿತ್ತು, ಯೂನಿಫಾರ್ಮ್ ಸೈಜ್ ಕೊಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ರಿಟರ್ನು ಸಂಡೇ ನೈಟು ಮನೆಗೆ ಬಂದುಬಿಟ್ವಿ.
ಏನ್ ಬಾಲಾಜಿ?
ಇನ್ನು ಮನೆಗೆ ಬಂದಮೇಲೆ ಅಡುಗೆ ಕೂಡ ಮಾಡಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಸರಿ ಅಡುಗೆ ಮಾಡೋಣ ಅಂದ್ಕೊಂಡೆ. ಅಷ್ಟು ನನ್ನ ಹಸ್ಬೆಂಡ್ ನಾನೇ ತಂದ್ಕೊಡ್ತೀನಿ ಬಿಡು ಅಂತೇಳಿ ಸುಮ್ಮನೆ ಆದರು.
ಎತ್ಕೊಳ್ರಿ ಎಲ್ಲ.
ಇನ್ನು ಲಗೇಜೆಲ್ಲ ತೊಗೊಂಡೋಗಿ ಮನೇಲೆಲ್ಲ ಇಟ್ಟಿದ್ದಾಯಿತು, ಲಗೇಜೆಲ್ಲ ಇಟ್ಟು ಇನ್ನು ಬರಬೇಕಾದ್ರೆ ಏನಾದ್ರು ತೊಗೊಂಬರ್ತೀನಿ ಅಂತಂದರು.
ಮುಚ್ಚೋಯ್ತಾ? ಇಡು ಅಣ್ಣ ಒಂದು ಬ್ಯಾಗ್ ಎತ್. ಕೀರ್ತನ್ ನೀನೊಂದು ಬ್ಯಾಗ್ ಎತ್ಕೊ.
ಅಲ್ಲಿಂದ ಬರಬೇಕಾದ್ರೆ ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿದ್ರು. ಇದನ್ನು ತಿಂದ್ಬಿಟ್ಟು ಫುಲ್ಲು ಎಂಜಾಯ್ ಮಾಡಿದ್ದಾಯಿತು ಮಕ್ಕಳೆಲ್ಲ ಫುಲ್ಲು. ಇನ್ನು ಸರಿಗಮಪ ಅದೆಲ್ಲ ಬರ್ತಾಯಿತ್ತಲ್ಲ, ಭರ್ಜರಿ ಬ್ಯಾಚುಲರ್ಸ್ ಅದೆಲ್ಲ ನೋಡಿಕೊಂಡು ಮಕ್ಕಳು ಎಂಜಾಯ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು.
ಅಪ್ಪ ಅಪ್ಪ ಅಪ್ಪ.
ಏನು? ಹಾಂ, ಚೆಸ್.
ನಮ್ಮ ಆನಿವರ್ಸರಿ ಬ್ಲಾಗ್ ಇದಾಗಿರುತ್ತೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಹಳೆ ವಿಡಿಯೋಸ್ ಇದೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.